ಹಾಯ್, ಎಲ್ಲರಿಗೂ ನಮಸ್ಕಾರ. ಇಂದು ಸಿದ್ಧಿ ವಿನಾಯಕನ ವ್ರತದ ಪೂಜಾ ವಿಧಾನಗಳನ್ನು ನಾನು ಮಾಡಿದ್ದೆ, ಅದನ್ನೆಲ್ಲ ಹೇಳಕ್ಕೆ ಬಂದಿದ್ದೀನಿ. ಸಿದ್ಧಿ ವಿನಾಯಕನ ವ್ರತ ಅಂದರೆ ಗಣೇಶ ಚತುರ್ಥಿ ದಿವಸ ಇದನ್ನು ಗಣಪತಿ ಪೂಜೆ ಮಾಡೋದು. ಫಸ್ಟ್ ದಿವಸದಿಂದ ಚಾಲೂ ಮಾಡಿದ್ರೆ ಇಪ್ಪತ್ತೊಂದು ದಿವಸ ಮಾಡೋದು. ಈ ಇಪ್ಪತ್ತೊಂದು ದಿವಸ ಇದನ್ನು ಗಣೇಶನ ಒಟ್ಟು ಅಗಳಾಡಿಸೋದು, ಮತ್ತೇನೂ ಮಾಡಬಾರ್ದು. ಅದು ಗಣಪನ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ರೆ ಮುಗೀತು. ಇಪ್ಪತ್ತೊಂದು ದಿವ್ಸಕ್ಕನ ಅಗಳಾಡಿಸೋದ್ಲೇ ತೆಗೆಯೋದು ಅವನ್ನ. ವಿಭೂತಿ, ಕುಂಕುಮ, ಅರಿಶಿನ, ಕುಂಕುಮ ಹಾಲ ಹಚ್ಚಿ ಪೂಜೆ ಮಾಡೋದು. ಇಪ್ಪತ್ತೊಂದು ಕರಿಕಿ, ಇಪ್ಪತ್ತೊಂದು ಹೂವು, ಇಪ್ಪತ್ತೊಂದು ಎಳೆ ದಾರ, ಇಪ್ಪತ್ತೊಂದು ಅಕ್ಕಿ ಕಾಳು, ಇಪ್ಪತ್ತೊಂದು ಉದ್ದಿನ ಬೇಳೆ, ಉಬತ್ತಿ ಹಾಕೋದು. ಇದನ್ನು ದಿನ ಇಪ್ಪತ್ತೊಂದು ದಿವಸ ಇದೇ ಪ್ರಕಾರ ಅಕ್ಷತೆ, ಹೂವು, ಕರಿಕಿ ಎಲ್ಲ ಹಾಕ್ಕೊಂತ ಹೋಗೋದು. ಇಪ್ಪತ್ತೊಂದು ದಿನ ಮುಗಿದಿಂದ ಇಪ್ಪತ್ತೊಂದು ದಿನ ಆದಿಂದ ನೈವೇದ್ಯಕ್ಕೆ ಕಡುಬು ಮಾಡಬೇಕು. ಕಡುಬು ಮಾಡೋಕೆ ಕಡಲೆಬೇಳೆ ಸ್ವಲ್ಪ ಒಂದು ಬಟ್ಲ ತೊಗೊಂಡು ಅದನ್ನೆಲ್ಲ ತೊಳೆದು ಕಾಸ ಕುಕ್ಕರ್ಗೆ ಹಾಕಿ ಕುದಿ ಕುಕ್ಕರ್ದಾಗ ನಾಲ್ಕು ವಿಸಿಲ್ ಆದಿಂದ ಒಂದು ಸ್ವಲ್ಪ ನೋಡ್ಬೇಕು ಅವನ್ನ, ಮೆತ್ತಗೆ ಕುದ್ದಿರ್ತಾವೆ. ಕುದ್ದಿಂದ ಅವನ್ನ ಬಸಿಬೇಕು. ಬಸದೆಲ್ಲ ಅದನ್ನು ಕಟ್ಟು ತೆಗಿಬೇಕು. ಕಟ್ಟು ತೆಗೆದ ಕಾಸ ಅವ್ನ ಬ್ಯಾಳೆ ಅಷ್ಟು ಹಿಂಗೆ ಒಂದು ಸ್ವಲ್ಪ ಮಸಿಬೇಕು ಅವನು. ಮಸದಿಂದ ಮಸದಿಂದ ಅದು ಬ್ಯಾಳೆ ಎಷ್ಟು ತೊಗೊಂಡಿರ್ತವಲ್ಲ ಅಷ್ಟು ಬೆಲ್ಲ ತೊಗೊಳ್ಳೋದು. ಬೆಲ್ಲ ಹಾಕಿ ಚಂದಗೆ ಕುದಿಸ್ಬೇಕು ಅವನ್ನ. ಬಳೊತ್ತನ ಕುದಿಸ್ರೆ ಬ್ಯಾಳೆ ಹೋಳ್ಗೆ ರುಚಿನೂ ಆಕಾವು, ಹೂರ್ನೂ ಚಲೋ ಆಕತಿ. ಕುದಿಸಿ ಸ್ವಲ್ಪ ಹೊತ್ತು ಬಿಟ್ಟಿಂದ ಇದನ್ನು ಹೂರ್ಣ ಮಾಡಬೇಕು. ನಾ ಮಿಕ್ಸಿಯಾಗ ಮಾಡಂಗಿಲ್ಲ, ಇದು ಹೂರ್ಣ ಮಾಡೋದು ಚೆನ್ನಾಗೈತೆ ನನಗೆ. ಇದ್ರೊಳಗೆ ಮಾಡ್ತಾನು ಚಲೋ ಆಗ್ತೈತಿ ಇದ್ರೊಳಗೂ. ಎಲ್ಲ ಹಿಟ್ಟು ನಾದಬೇಕಲ್ಲ, ಅದಕ್ಕೆ ಒಂದು ಬಟ್ಲ ಹೇ ರವೆ ತೊಗೊಂಡು ಕಾಸು ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ನೆನೆಯಾಕಿಟ್ನಿ. ಒಂದು ತಾಸು ಆದಿಂದ ಅದನ್ನು ಒಂದು ಸ್ವಲ್ಪ ಮಿಜ್ಜೆ ಒಂದು ಚಮಚ ಅಕ್ಕಿ ಹಿಟ್ಟು, ಒಂದು ಬಟ್ಲ ಮತ್ತು ಮೈದಾ ಹಿಟ್ಟು, ಒಂದು ಸ್ವಲ್ಪ ಕಾದ ಎಣ್ಣೆ ಹಾಕಿ ಗಟ್ಟಿಗೆ ನಾದಿಡ್ಬೇಕು. ಇದನ್ನು ನಾದಿಟ್ಟು ನಾದಿ ಕಾಸ ನೆನೆಯಾಕೆ ಬಿಡಬೇಕು. ಅದು ನೆನೆದಿಂದ ಅದನ್ನು ಒಂದು ಸ್ವಲ್ಪ ಮಿಜ್ಕೋಬೇಕು ನಾವು. ಮಿಜ್ಕೊಂಡು ಹೂರ್ಣ ಅದು ರೆಡಿ ಮಾಡ್ಕೋಬೇಕು. ಹೂರ್ಣಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಹಿಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿಜ್ಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ಅವನ್ನ ಎಲೆ ಲಟ್ಟಿಸ್ಕೋಬೇಕು. ಎಲೆ ಲಟ್ಟಿಸ್ಕೊಂಡು ಹೂರ್ಣ ತುಂಬಿ ಕಡುಬು ಮುರಿಬೇಕು ಇದನ್ನು. ಇದಕ್ಕೆ ನಾವು ಕಡುಬು ಮುರಿಯೋದಂತವು. ಇದನ್ನು ನಮ್ಮ ಅಜ್ಜಿ ಕಲಿಸಿಲ್ಲ ನನಗೆ. ಮತ್ತು ನಮ್ಮ ಏನೇನು ಚಂದ ಗಿರ್ಜಾ ಚ ಭಾಳ ಚಂದ ಮುರಿತಾಳು. ಅವನು ಒಂದು ಇಪ್ಪತ್ತೊಂದು ದೇವ್ರಿಗೆ ಬೇಕು. ಮುರಿದ ಕಾಸು ಇವನ್ನ ಒಂದು ತಾಟ್ನ್ಯಾಗ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಸ್ವಲ್ಪ ಸ್ವಲ್ಪ ಆದ್ರೆ ಎಣ್ಣೆ ಕಾದು ವೇಸ್ಟ್ ಆಕೈತಲ್ಲ, ಅದಕ್ಕೆ ನಾನು ಒಮ್ಮೆ ಎಲ್ಲ ಮಾಡಿ ಇಟ್ಕೊಂಡು ಅವನ್ನ ಕರಿಯಾಕತ್ನಿ. ಕರೆದ ಕಾಸ ಅವ್ನು ಇಪ್ಪತ್ತೊಂದು ಗಣಪತಿಗೆ ಇಡಬೇಕು. ಉಳ್ಕಿದ್ದು ನೈವೇದ್ಯಕ್ಕೆ ತಿನ್ನಾಕ ಮನ್ಯಾಗ ಇಟ್ಕೊಂಡಿದ್ನಿ.
ಅವ್ನು ಕರೆದು ಎಲ್ಲ ಮಾಡಿ ಹಿಂದಿನ ದಿನ ನಾ ಮಾಡಿಟ್ಕೊಂಡೀನಿ ನಾನು. ಯಾಕಂದ್ರೆ ನಾನು ಮರನೇ ದಿವಸ ಅವತ್ತು ಶುಕ್ರವಾರ ಪೂಜೆ ಮಾಡಿ ನಾನು ಲಗುನ ಸತ್ಸಂಗಕ್ಕೆ ಹೋಗಾಕಿದ್ನಿ. ಅದಕ್ಕೆ ಹಿಂದಿನ ದಿವಸನೇ ಹೀಗೆಲ್ಲ ಕಡುಬು ಮಾಡಿ ಆಮೇಲೆ ಪೂಜಾ ತಯಾರಿ ಎಲ್ಲ ಮಾಡಿ ಇಟ್ಕೊಂಡೀನಿ. ಮಾರನೇ ದಿನ ಬೆಳಗ್ಗೆ ಮೂರುವರೆಗೆ ಎದ್ದು ನಾಲ್ಕು ಗಂಟೆಗೆ ಅಂದ್ರೆ ಪೂಜಾ ಸ್ಟಾರ್ಟ್ ಮಾಡೀನಿ. ಇವ ಇಪ್ಪತ್ತೊಂದು ದಿನದ್ದು ಹೂ ಬತ್ತಿರ್ತಲ್ಲ, ಹಿಂಗೆ ಡಬ್ಬ್ಯಾ ತೆಗೆದು ಇಟ್ಕೊಂಡಿರ್ತೇವೆ ನಾವು. ಮತ್ತು ಒಂದೊಂದು ಸ್ವಲ್ಪ ಹೂವು, ಮಗ್ಗಿ, ಕರಿಕಿ ಎಲ್ಲ ಎಲ್ಲ ಜೋಡಿಸಿಟ್ಕೊಂಡು ಮೊದಲು ದೀಪ ಹಚ್ಚೀನಿ. ದೀಪ ಹಚ್ಚಿ ಆರತಿ ಹಚ್ಚಿ ಸಮಯ ಹಚ್ಕೊಂಡು ಹಚ್ಕೊಂಡು ಕಾಸ ಪೂಜಾ ಸ್ಟಾರ್ಟ್ ಮಾಡೀನಿ. ಗಣಪತಿಗೆ ಅರಿಶಿನ ಕುಂಕುಮ ಹಾಕಿ ಕಾಸ ಆಮೇಲೆ ಇಪ್ಪತ್ತೊಂದು ಕರ್ಕಿವ ಇಪ್ಪತ್ತೊಂದು ಏರಿಸ್ತೇವೆ ನಾವು ಕಡೆ ದಿವಸ. ಇಪ್ಪತ್ತೊಂದು ಕಟ್ಟು ಅವ್ನು ಹಿಂದಿನ ದಿನ ರೆಡಿ ಮಾಡಿ ಇಟ್ಕೊಂಡೀನಿ. ಅವ್ನು ಇಪ್ಪತ್ತೊಂದೆಲ್ಲ ಏರ್ಸಿನಿ. ಆಮೇಲೆ ಇಪ್ಪತ್ತೊಂದು ಗಂಟೆ ದಾಸಾಳ ಏರ್ಸೀನಿ. ಆಮೇಲೆ ಹೂ ಎಕ್ಸ್ಟ್ರಾ ಹೂ ಇರ್ತಾವಲ್ಲ, ಎಲ್ಲ ಥರ ಹೂ ತಂದಿದ್ದು ಹೂವು ಮಾಲೆ ಎಲ್ಲ ಹಾಕಿ ಪೂಜೆ ಮಾಡಿ ಇಪ್ಪತ್ತೊಂದು ದಿನದ್ದು ಹೂ ಬತ್ತಿರ್ತಾವಲ್ಲ ಅವನು ಹಾಕಿ ಪೂಜೆ ಮಾಡೀನಿ. ಎಲ್ಲ ಪೂಜೆ ಮಾಡಿ ಅನ್ನ ಬದ್ನಿಕಾಯಿ ಪಲ್ಯ ಅವ್ನು ಬೆಳಗ್ಗೆ ಮಾಡೀನಿ. ಕಡುಬು ಹಿಂದಿನ ದಿನ ಮಾಡಿಟ್ಕೊಂಡು ನಾನೆಲ್ಲ. ಅನ್ನ ಬದ್ನಿಕಾಯಿ ಪಲ್ಯ, ಕಡುಬ, ತುಪ್ಪ, ಮೊಸರು, ಸ್ಯಾಂಡ್ಗಿ ಎಲ್ಲ ಎಡೆ ಹಿಡಿದು ಕಾಸ ನಾನು ಸತ್ಸಂಗಕ್ಕೆ ಹೋಗಾಕ ರೆಡಿ ಆದ್ನಿ. ನಾನು ಲಲಿತಾ ಸಹಸ್ರನಾಮ ವಾಟ್ಸಪ್ ಗ್ರೂಪ್ ಒಂದು ಮಾಡಿದಾರು. ಅವ್ರದ್ದು ಯೂಟ್ಯೂಬ್ ಒಳಗೆ ಜೈ ಶ್ರೀಮಾತಾ ಅಂತ ಕಾಸ ಚಾನಲ್ ಐತಿ. ಅವರಿಂದ ನಾನು ಲಲಿತಾ ಸಹಸ್ರನಾಮ ಕಲ್ತ್ನಿ. ವಾಟ್ಸಪ್ ಗ್ರೂಪ್ನಾಗ ಎಲ್ಲರೂ ಜಾಯ್ನ್ ಆಗಿ ಕಲಿತೇನು. ಅವರು ಇವತ್ತು ಬೆಳಗಾವಿಗೆ ಬರೋರಿದ್ರು, ಅದಕ್ಕೆ ನಾನು ಅಲ್ಲಿ ಹೊಂಟಿದ್ನಿ. ಈ ನನ್ನ ಪೂಜಾ ವಿಡಿಯೋದು ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.